Lok Sabha ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ ಎಣಿಕೆ ಜೂನ್ ನಾಲ್ಕರಂದು ನಡೆಯಲಿದ್ದು, ಚುನಾವಣಾ ಆಯೋಗದ ನಿಯಮಾನುಸಾರ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಜೂನ್ ನಾಲ್ಕರಂದು ಸಹ್ಯಾದ್ರಿ ಕಲಾ ಕಾಲೇಜಿನಲ್ಲಿ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಆರಂಭವಾಗುವುದು. ಲೋಕಸಭಾ ಚುನಾವಣೆಯಲ್ಲಿ ಮತ ಎಣಿಕೆಗೆ ಒಟ್ಟು ಐದುನೂರ ಇಪ್ಪತ್ಮೂರು ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ. ಜಿಲ್ಲಾ ರಕ್ಷಣಾಧಿಕಾರಿ ಜಿಕೆ ಮಿಥುನ್ ಕುಮಾರ್ ಅವರು ಈಗಾಗಲೇ ಮತ ಎಣಿಕೆಯ ಬಗ್ಗೆ ಮಾಹಿತಿ ನೀಡಿದ್ದು, ಲೋಕಸಭಾ ಚುನಾವಣೆ ಮತ ಎಣಿಕೆಗೆ ಸಹ್ಯಾದ್ರಿ ಕಾಲೇಜಿನ ಸುತ್ತಮುತ್ತ, ಸಹ್ಯಾದ್ರಿ ಕಾಲೇಜು ಮುಖ್ಯ ರಸ್ತೆ, ಎಂಆರ್ಎಸ್ ವೃತ್ತದ ಹತ್ತಿರ ಇನ್ನೂರು ಮೀಟರ್ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿದೆ. ಸಾವಿರಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿ, ಹೋಂಗಾರ್ಡ್, ಕೆಎಸ್ಆರ್ಪಿ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದ್ದು, ಸೂಕ್ಷ್ಮ ಪ್ರದೇಶಗಳ ಮೇಲೆ ನಿಗಾ ವಹಿಸಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸಭೆಗಳನ್ನು ನಡೆಸಿ ಮಾಹಿತಿಯನ್ನ ನೀಡಲಾಗಿದೆ.
ಅಂದರೆ ಮತ ಎಣಿಕೆ ಕೇಂದ್ರ ಏನಿದೆ ಅಲ್ಲಿ ಕೂಡ ನಾವು ಮೂರು ಲೆವೆಲ್ ಆಫ್ ಸೆಕ್ಯೂರಿಟಿನ ಮಾಡ್ಕೊಂಡಿರ್ತೀವಿ. ಯಾರ್ಯಾರು ಕೌಂಟಿಂಗ್ ಏಜೆಂಟ್ಸು ಮತ್ತು ಕೌಂಟಿಂಗ್ ಸ್ಟಾಫ್ ಯಾರು ಬರ್ತಾರೆ ಅವ್ರಿಗೆ ಎಷ್ಟೊತ್ತಿಗೆ ಅವಕಾಶ ಮಾಡಿಕೊಡ್ಲಾಗ್ತದೆ ಒಳಗಡೆ ಬರಲಿಕ್ಕೆ ಅಂತಂದು ಈ ಪ್ರೆಸ್ ನೋಟ್ನಲ್ಲಿ ಕೂಡ ಇದೆ. ನಾವು ಬೆಳಗ್ಗೆ ಬೆಳಗಿನ ಜಾವದಿಂದನೇ ಸುಮಾರು ನಾಲ್ಕೂವರೆ ಐದು ಗಂಟೆಯಿಂದನೇ ನಮ್ಮ ಡಿಪ್ಲಾಯ್ಮೆಂಟ್ ಕೂಡ ಶುರುವಾಗ್ತದೆ. ಅದಾದ ನಂತರ ಹೊರಗಡೆಯಿಂದ ಏನು ಸ್ಟಾಫು ಇದು ಏಜೆಂಟ್ಸು ಮತ್ತು ನಮ್ಮ ಕೌಂಟಿಂಗ್ ಸ್ಟಾಫ್ ಬರ್ತಾರೆ, ಅವ್ರಿಗೆ ಫ್ರಿಸ್ಕಿಂಗ್ನ ಹಂಡ್ರೆಡ್ ಪರ್ಸೆಂಟು ಮೂರು ಲೆವೆಲಲ್ಲಿ ನಾವು ಫ್ರಿಸ್ಕಿಂಗ್ನ ಮಾಡ್ತೀವಿ. ಈಗಾಗಲೇ ಕೌಂಟಿಂಗ್ ಏಜೆಂಟ್ಸ್ಗೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿರೋ ಹಾಗೆ ಇನ್ಸ್ಟ್ರಕ್ಷನ್ಸ್ ಕೂಡ ಹೋಗಿದೆ. ಯಾವುದೇ ರೀತಿ ಮೊಬೈಲ್ ಫೋನ್ಸ್ಗೆ ಅವಕಾಶ ಇರೋದಿಲ್ಲ ಮತ ಎಣಿಕೆ ಕೇಂದ್ರದಲ್ಲಿ ಅಂತಂದು ಅದನ್ನು ಕಟ್ಟುನಿಟ್ಟಾಗಿ ನಾವಲ್ಲಿ ಪಾಲನೆ ಮಾಡ್ತೀವಿ. ಮೂರು ಲೆವೆಲ್ ಆಫ್ ಫ್ರಿಸ್ಕಿಂಗ್ನಲ್ಲಿ ಆ ಫ್ರಿಸ್ಕಿಂಗ್ ಎಲ್ಲದನ್ನು ಮಾಡಿಕೊಂಡು ಇನ್ ಕೇಸ್ ಏನಾದರೂ ಅದನ್ನು ಮೊಬೈಲ್ ತೊಗೊಂಡು ಬಂದಿತ್ತು ಅಂತಂದರೆ ಅದನ್ನು ಯಾವ ರೀತಿ ಸೀಜರ್ ಮಾಡ್ಕೊಳ್ಬೇಕು ಅದನ್ನು ಕೂಡ ಪ್ರಕ್ರಿಯೆ ಪ್ರಕ್ರಿಯೆಗೆ ಎಲ್ಲ ರೀತಿ ತಯಾರಿನ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ಕೆ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನ ನಾವು ನಿಯೋಜನೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಸಪೋರ್ಟ್ಗೋಸ್ಕರ ಸ್ವಲ್ಪ ಹೋಮ್ ಗಾರ್ಡ್ಸು ಮತ್ತು ಕೆ ಎಸ್ ಆರ್ ಪಿ ತುಕಡಿಗಳನ್ನ ಕೂಡ ನಾವು ನಿಯೋಜನೆ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಮುಖ್ಯವಾಗಿ ತಾವು ಸಹ್ಯಾದ್ರಿ ಕಾಲೇಜ್ ಎದುರುಗಡೆ ಮೇಯ್ನ್ ರೋಡ್ ಹೊಳೆ ಬಸ್ ಸ್ಟಾಪಿಂದ ಎಮ್ ಆರ್ ಎಸ್ ಸರ್ಕಲ್ಗೆ ಏನು ಮೇಯ್ನ್ ರೋಡ್ ಹೋಗುತ್ತೆ ಅದನ್ನು ಝೀರೋ ಟ್ರಾಫಿಕ್ ಝೋನ್ ಅಂತೂ ಇಂದು ಈಗಾಗಲೇ ಅದು ಆದೇಶ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಹೊರಡಿಸಿದ್ದಾರೆ. ಸೊ ವೆಹಿಕಲ್ ಡೈವರ್ಷನ್ ಕೂಡ ಎಲ್ಲೆಲ್ಲಿ ಮಾಡಬೇಕು ಏನು ಎತ್ತ ಅಂತಂದು ನಾವು ಡೀಟೇಲ್ಸ್ನ ಸಾರ್ವಜನಿಕರ ಗಮನಕ್ಕೆ ನಾವು ಈಗಾಗಲೇ ತೊಗೊಂಡು ಬಂದಿದ್ದೀವಿ. ಮತ್ತೊಮ್ಮೆ ನಾನು ನನ್ನ ನಮ್ಮ ಪ್ರೆಸ್ ಗ್ರೂಪ್ನಲ್ಲಿ ಕೂಡ ಶೇರ್ ಮಾಡ್ತೀನಿ ಮೂರನೇ ತಾರೀಕು. ಸೊ ಅಲ್ಲಿ ಯಾವುದೇ ರೀತಿ ವೆಹಿಕಲ್ಸು ಅವಕಾಶ ಇರೋದಿಲ್ಲ. ಆ ಮತ ಎಣಿಕೆ ಕೇಂದ್ರಕ್ಕೆ ಯಾರು ಬರ್ತಾರೆ ಅವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿ ಅಂತಂದು ಲಾಸ್ಟ್ ಅಂದರೆ ಹೋದ ವರ್ಷ ಏನಿತ್ತು ಆ ರೋಡ್ನಲ್ಲಿ ಮತ್ತು ಅಲ್ಲಿ ಒಳಗಡೆ ಸ್ವಲ್ಪ ಜಾಗ ಇದೆ, ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಎಕರೆ ಅಷ್ಟು. ಸೊ ಅಷ್ಟು ಜಾಗನ ನಾವು ನಿಗದಿ ನಿಗದಿಪಡಿಸಲಾಗಿರ್ತೀವಿ. ಅದ್ರ ಜೊತೆಗೆ ಎಲ್ಲಿ ಸ್ವಲ್ಪ ಈ ಸೆನ್ಸಿಟಿವ್ ಪಾಕೆಟ್ಸ್ ಅಂತಂದು ಅಕ್ರಾಸ್ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಎಲ್ಲೆಲ್ಲಿ ಸ್ವಲ್ಪ ಟಫ್ ಕಾಂಪಿಟೇಷನ್ಸ್ ಇದೆ ಅಥವಾ ಎಲ್ಲಿ ಸಮಸ್ಯೆಗಳಾಗಬಹುದು ಅಂತಂದು ನಾವು ಸುಮಾರು ಹತ್ತು ಹದಿನೈದು ದಿನದಿಂದನೇ ಎಕ್ಸರ್ಸೈಸ್ ಮಾಡಿಕೊಂಡು ಕೆಲವೊಂದು ಪಾಕೆಟ್ಸ್ನು ಕೂಡ ಐಡೆಂಟಿಫಿಕೇಷನ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಕೂಡ ನಾವು ನಮ್ಮ ಸ್ಟಾಫ್ ಆ್ಯಂಡ್ ಆಫೀಸರ್ಸ್ನ ನಿಯೋಜನೆ ಮಾಡಿರ್ತೀವಿ. ಅಲ್ಲಿ ಸಾರ್ವಜನಿಕರ ಜೊತೆಗೂ ಕೂಡ ಈಗಾಗಲೇ ಮಾತಾಡಿಕೊಂಡು ಯಾವುದೇ ರೀತಿ ಸಮಸ್ಯೆ ಮಾಡ್ಕೊಳ್ಬಾರ್ದು ಅನ್ನೋದನ್ನು ಕೂಡ ಅವ್ರಿಗೆ ತಿಳಿ ಹೇಳಿರ್ತೀವಿ. ಸೊ ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆಗದಂತೆ ಮತ ಎಣಿಕೆನ ಪೂರ್ಣಗೊಳಿಸಲಿಕ್ಕೆ ಎಲ್ಲ ರೀತಿ ತಯಾರಿ ನಮ್ಮ ಇಲಾಖೆಯಿಂದ ಮಾಡಿಕೊಂಡಿದ್ದೀವಿ ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.